ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ವಿಶಾಖ ಮತ್ತು ನಿವೇದಿತಾರ ಮದುವೆಯ ವಧು ಪ್ರವೇಶ ಮತ್ತು ಹೆಣ್ಣೊಪ್ಪಿಸುವ ಶಾಸ್ತ್ರದ ವ್ಲಾಗ್ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆಯ ಸಮಯಕ್ಕೆ ವಧು ಪ್ರವೇಶಕ್ಕೆ ಅಂತ ತಮ್ಮನ ಮಾವನ ಮನೆಗೆ ಬಂದಿದ್ದೀವಿ. ತಮ್ಮನ ಮಗಳು ನಿದ್ದೆ ಮಾಡಿದ್ಲು, ಅವಳನ್ನ ಎತ್ಕೊಂಡು ಬರ್ತಾ ಇದ್ದೀನಿ. ಇವಾಗ ನಾವು ವಧು ಪ್ರವೇಶಕ್ಕೆ ಅಂತ ಬಂದ್ವಿ.
You're on the camera.
ಮನೆ ತುಂಬುವ ಮಗಳ ಕಾದಿರು ಹೃದಯವಿದು ಬಾಬಾ
ಅಂದ್ರೆ ಐದು ಜನ ತುಂಬಿದ್ರೆ ಸಾಕು.
ತುಂಬುವ ಮಗಳೇ ಮನ ತುಂಬುವ ಶುದ್ಧ ಮನದಿಂದ ಕುಲ ದೇವರನು ನೆನೆಯುತ್ತ ಬಾ, ಮನೆ ಗೌರವದ ಬೀರುತ್ತ ಆಯುರಾರೋಗ್ಯಗಳ ದೇವರಲ್ಲಿ ಬೇಡುತ್ತ ಮನೆ ತುಂಬುವ ಮಗಳೇ.
ವಧು ಪ್ರವೇಶದ ಸಮಯದಲ್ಲಿ ವಾಸ್ತು ಪೂಜೆ ಎಲ್ಲ ಆದಮೇಲೆ ವಧುವಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂ ಮುಡಿಸಿ ಉಡಿಯನ್ನು ತುಂಬ್ತಾರೆ. ಬ್ಲೌಸ್ ಪೀಸು, ಅಕ್ಕಿ ಇದೆಲ್ಲ ಉಡಿ ತುಂಬ್ತಾರೆ. ಹಾಗೆ ಸೇರೊದ್ದು ಒಳಗೆ ಬರುವಾಗ ಅದನ್ನು ಬೀರ್ತಾ ಬರುವಂಥದ್ದು. ಲಕ್ಷ್ಮೀನಾರಾಯಣ ಸ್ವರೂಪರಾಗಿರುವಂಥ ದಂಪತಿಗಳು ಹೊರ ಒಳಗಡೆ ಬರುವಾಗ ವಧುವು ಮಹಾಲಕ್ಷ್ಮಿ ಸ್ವರೂಪದಲ್ಲಿರ್ತಾಳೆ. ಗಂಡನ ಮನೆಗೆ ಸಿರಿ ಸಂಪತ್ತುಗಳು ಬರಲಿ ಅಂತೇಳಿ ಯಾವಾಗಲೂ ಸಂತೋಷವಾಗಿರುವಾಗೆ ದೇವರ ಹತ್ರ ಬೇಡ್ಕೊಂಡು ಒಳಗಡೆ ಬರ್ತಾಳೆ.
ಗೋಪಾಲ.
ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತೊಳಗೆ ಅಲ್ಲೇ ಇದ್ದ.
ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯಕ್ಕೆ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀನು ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ.
ಕ್ಷೇತ್ರಪಾಲಂ ನಮಾಮಿ. ಇದಂ ಫಲಂ ಮಯಾ ದೇವ ಇದಂ ಆಚೆ ಬನ್ನಿ ಕಡೆ. ಇದಂ ಫಲಂ ಮಯಾ.
ದೇವಾಸಾಪಿಕಂ ಫಲದಂ ತವ ತೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನೆ ಸರ್ವಾದೇವತಾಭ್ಯೋ ದೇವತಾಭ್ಯೋ ನಷ್ಟ ದೇವತಾಭ್ಯೋ ನಮಃ ಸ್ಥಾನ ದೇವತಾಭ್ಯೋ ನಮಃ ಪೂರ್ಣಫಲಂ ಸಮರ್ಪಯಾಮಿ.
ವಧು ಪ್ರವೇಶ ಆದಮೇಲೆ ಹೆಣ್ಣೊಪ್ಪಿಸುವಂಥ ಕಾರ್ಯಕ್ರಮ. ತಾಯಿ ತಂದೆಯರು ತಮ್ಮ ಮಗಳನ್ನು ಇನ್ನೊಂದು ಮನೆಗೆ ಕಳಿಸುವಾಗ ಭಾರವಾದ ಮನಸ್ಸಿಂದ ತಮ್ಮ ಮಗಳ ಕೈಯನ್ನು ಅವಳ ಅತ್ತೆ ಮಾವನ ಕೈಯಲ್ಲಿಟ್ಟು, ನಮ್ಮ ಮಗಳನ್ನು ನಿಮ್ಮ ಮನೆ ಮಗಳಾಗಿ ಕಳಿಸಿಕೊಡ್ತಾ ಇದ್ದೀವಿ, ಅವಳು ಏನೇ ತಪ್ಪು ಒಪ್ಪುಗಳನ್ನು ಮಾಡಿದ್ರೂ ಕೂಡ ಅವಳನ್ನು ಕ್ಷಮಿಸಿ ನಿಮ್ಮ ಮಗಳಂತೆ ನೋಡ್ಕೊಳ್ಳಿ, ನಿಮ್ಮ ಮನೆಯ ಆಚಾರ ವಿಚಾರವನ್ನು ಅವಳಿಗೆ ಕಲಿಸಿ ನಿಮ್ಮ ಮಗಳಂತೆ ಅವಳನ್ನು ಕಾಣಿ ಅಂತ ಹೇಳ್ಬಿಟ್ಟು ಅವರಿಗೆ ಒಪ್ಪಿಸುವಂಥದ್ದು.
ವಿವಾಹ ಮಂಗಲ ಕಾರ್ಯದ ಶುಭ ಸಂದರ್ಭದಲ್ಲಿ ಸಂಪ್ರದಾಯದಂತೆ ಅವಳಿಗೆ ಅವಳ ಜೀವನದಲ್ಲಿ ಉತ್ಕರ್ಷಕ್ಕೆ ಏನೇನು ಕೊಡಬೇಕೋ ಅದನ್ನೆಲ್ಲ ಕೊಟ್ಟು ಬೆಳೆದು ನಿಂತ ಮೇಲೆ ಅವಳ ವಿವಾಹವನ್ನು ಮಾಡಬೇಕು ಎನ್ನುವಂತಹ ಸಂಕಲ್ಪವನ್ನು ಮಾಡ್ತಾರೆ. ಒಳ್ಳೆಯ ವರನನ್ನು ಅನ್ವೇಷಣೆ ಮಾಡ್ತಾರೆ. ಅದೇ ರೀತಿಯಾಗಿ ಶುಭ ಮುಹೂರ್ತದಲ್ಲಿ ವಿವಾಹ ಮಂಗಲ ಕಾರ್ಯವನ್ನು ನೆರವೇರಿಸಿಕೊಡ್ತಾರೆ. ಪ್ರಕೃತ ಇವತ್ತು ರವಿ ಹೆಗಡೆಯವರು ಮತ್ತು ಮುಕ್ತಾ ಎನ್ನುವ ದಂಪತಿಗಳು ತಮ್ಮ ಹುಡುಗಿ ನಿವೇದಿತಾಳನ್ನ ಮೂಲ ವರ್ಣಕೇರಿಯ ನಿವಾಸಿಗಳಾದ ಕೃಷ್ಣಕೆರೆಯಲ್ಲಿ ವಾಸಿಸುವಂತಹ ತಿರುಮಲೇಶ್ವರ ಮತ್ತು ಕಮಲಾ ಎನ್ನುವ ದಂಪತಿಗಳ ಮಡಿಲಿಗೆ ಒಪ್ಪಿಸತಕ್ಕಂತಹ ಒಂದು ಶುಭ ಸಂದರ್ಭ. ಈ ವಿವಾಹ ಎನ್ನುವಂತಹದ್ದು ವಿಶೇಷವಾಗಿರ್ತಕ್ಕಂತಹ ಒಂದು ಸಂಸ್ಕಾರ. ಗಂಡು ಮಕ್ಕಳಿಗೆ ಹೇಗೆ ಉಪನಯನ ಸಂಸ್ಕಾರವೋ, ಉಪನಯನ ಸಂಸ್ಕಾರದಿಂದ ಮುಂದೆ ಅವರ ಜೀವನದ ಉತ್ಕರ್ಷಕ್ಕೆ, ವಿದ್ಯಾಭ್ಯಾಸಕ್ಕೆ ಹೇಗೆ ಕಾಲ ಸನ್ನಿಹಿತ ಆಗ್ತದೆಯೋ ಅದೇ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ವಿವಾಹ ಎನ್ನುವಂತಹದ್ದು ವಿಶೇಷವಾಗಿರ್ತಕ್ಕಂತಹ ಒಂದು ಸಂಸ್ಕಾರ. ಅಲ್ಲಿಯವರೆಗೆ, ವಿವಾಹದವರೆಗೆ ಅವರು ತಂದೆ ತಾಯಿಗಳೊಟ್ಟಿಗೆ ಶುಭ ಕರ್ಮದಲ್ಲಿ ಪಾಲ್ಗೊಳ್ಳುವಿಕೆ, ವಿವಾಹ ನಂತರದಲ್ಲಿ ಗಂಡನೊಟ್ಟಿಗೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಂತಹ ಒಂದು ಸಂದರ್ಭ. ಹಾಗಾಗಿ ಈ ವಿವಾಹಕ್ಕೆ ವಿಶೇಷವಾಗಿರ್ತಕ್ಕಂತಹ ಒತ್ತನ್ನು ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ.
ಹಿಂದೆ ಒಂದು ಕಥೆ ಬರ್ತದೆ ಈ ವಿವಾಹಕ್ಕಾಗಿಯೇ. ಏಷ ಬ್ರಹ್ಮಾತಿವೃದ್ಧ ತ್ರಿದಶಪತಿರಸಃ ಗರ್ವಿತಕ್ಷೀಯತೇಭ್ಯಃ ದಿಗ್ವಾಸ ನೀಲಕಂಠಃ ತಪತಿ ಜನಕರಃ ಚಂಚಲೋ ಮಾತರಿಶ್ವಾನ್ ಇತ್ತಂ ಸಂಚಿಂತ್ಯ ಲಕ್ಷ್ಮ್ಯಾ ಭ್ರಮರಕರಕಲಾ ರಾವಗೀತಾ ಪ್ರಫುಲ್ಲ ಮಾಲಾ ದತ್ತಾ ಮುರಾರೇಃ ಸುರತರು ಕುಸುಮಾಲಂಕೃತಃ ಪಾತು ಯುಷ್ ಪಾತು ಯುಷ್ಮಾನ್. ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ದೇವತೆಗಳು ಮತ್ತು ಅಸುರರು ಮಂದರ ಪರ್ವತವನ್ನು ಇಟ್ಟುಕೊಂಡು ಸಮುದ್ರ ಮಥನವನ್ನು ಮಾಡಿರತಕ್ಕಂತಹ ಕಥೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಆ ಸಮುದ್ರ ಮಥನ ಕಾಲದಲ್ಲಿ ಅನೇಕ ಸುವಸ್ತುಗಳು, ಹಾಲಾಹಲ ವಿಷ ಹೀಗೆ ಎಲ್ಲವೂ ಬಂದವು. ಆಮೇಲೆ ಲಕ್ಷ್ಮಿಯ ಆವಿರ್ಭಾವ ಆಯಿತು. ಆವಾಗ ಆ ಪರ್ವತರಾಜ ಲಕ್ಷ್ಮಿಯಲ್ಲಿ ನಿನ್ನನ್ನು ವಿವಾಹ ಮಾಡಬೇಕು, ಇಲ್ಲಿ ಅನೇಕ ದೇವತೆಗಳಿದ್ದಾರೆ, ಇವರಲ್ಲಿ ನೀನು ಯಾರನ್ನು ಬೇಕಾದ್ರೂ ಆರಿಸ್ಕೊಳ್ಬಹುದು ಎನ್ನುವಂತಹ ಮಾತನ್ನು ಹೇಳಿ ಅವಳಿಗೆ ಮಾಲೆಯನ್ನು ಕೊಡ್ತಾನೆ. ಒಬ್ಬೊಬ್ಬರನ್ನು ಪರಿಚಯ ಮಾಡಿಸ್ತಾ ಹೋಗ್ತಾನೆ. ಇವ ಬ್ರಹ್ಮ, ಇಡೀ ಲೋಕವನ್ನ ಆಳುವಂತಹ ಶಕ್ತಿ ಉಳ್ಳವನು, ಎಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥವನು, ಇವನನ್ನು ವಿವಾಹವಾಗುವಂತ ಹೇಳಿದಾಗ ಏಷ ಬ್ರಹ್ಮಾತಿ ವೃದ್ಧ, ಇವನು ಅತಿವೃದ್ಧ, ಆಗ ನಾನು ಇವನನ್ನು ಒಪ್ಪುವುದಿಲ್ಲ ಅಂತ ಹೇಳಿದನು. ತ್ರಿದಶಪತಿ ರಸಃ, ಮೂರು ಲೋಕಕ್ಕೆ ಒಡೆಯನಾಗಿರ್ತಕ್ಕಂತಹ ದೇವೇಂದ್ರನನ್ನು ತೋರಿಸಿದನು, ಇವನನ್ನು ಮದುವೆಯಾಗು ನೀನು ಅಂತ. ಇವನು ಖಂಡಿತವಾಗಿಯೂ ನನಗೆ ಬೇಡ ಅಂತ ನಿರಾಕರಣೆ ಮಾಡಿದ್ರು. ಗರ್ವಿತ ಕ್ಷೀಯತೇಭ್ಯಃ, ಸಮುದ್ರ ರಾಜನನ್ನು ತೋರಿಸಿದನು. ಅವನು ಕಾಲ ಕಾಲಕ್ಕೆ ಏರಿಳಿತ ಇರ್ತಕ್ಕಂಥವನು, ಅವನನ್ನು ನಾನು ಮದುವೆಯಾಗುವುದಿಲ್ಲ ಅಂತ ಹೇಳಿದನು. ಗರ್ವಿತ, ಗರ್ವಿಷ್ಠನಾಗಿರ್ತಕ್ಕಂತಹ ಅವನನ್ನು ನಾನು ಮದುವೆಯಾಗುವುದಿಲ್ಲ ಅಂತ ಹೇಳಿದನು. ತಪತಿ ದಿನಕರಹ, ಸೂರ್ಯನನ್ನು ತೋರಿಸಿದನು. ಅವನ ಹತ್ರ ಹೋಗ್ಲಿಕ್ಕೆ ಆಗುವುದಿಲ್ಲ, ಬಹಳಷ್ಟು ತಾಪಮಾನವುಳ್ಳವನವನು, ಅವನನ್ನು ನಾನು ಮದುವೆಯಾಗುವುದಿಲ್ಲ ಅಂತ ಹೇಳಿದನು. ಚಂಚಲೋ ಮಾತರಿಶ್ವಾನ್, ವಾಯುದೇವತೆಯನ್ನು ತೋರಿಸಿದಾಗ ಅವನು ಒಂದು ಕಡೆ ನಿಲ್ಲುವವನಲ್ಲ, ಚಂಚಲ, ಹಾಗ ಅವನು ಬೇಡ ಅಂತ ಹೇಳಿದನು. ಆವಾಗ ವಿಷ್ಣುವಿನ ತೋರಿಸ್ರಂತ, ಮಾಲಾ ದತ್ತಾ ಮುರಾರೇಹೆ, ಆ ವಿಷ್ಣುವಿನನ್ನು ತೋರಿಸಿದಾಗ ಅವಳ ಮನಸ್ಸಿನಲ್ಲಿ ಒಳ್ಳೆಯ ಉಲ್ಲಾಸ ಭರಿತಳಾಗಿ ಅವನಿಗೆ ಮಾಲೆಯನ್ನು ಹಾಕಿದರು, ಅವನನ್ನು ವರಿಸಿದರು ಎನ್ನುವಂತಹ ಕಥೆಯನ್ನು ಹೇಳ್ತಾರೆ. ಇವತ್ತೂ ಸಹ ವಿಶಾಖನಿಗೆ ಮತ್ತು ನಿವೇದಿತಾಳಿಗೆ ಲಕ್ಷ್ಮೀನಾರಾಯಣ ಸ್ವರೂಪವನ್ನ ಕಲ್ಪಿಸಿ ನಾವು ವಿವಾಹವನ್ನು ಮಾಡಿದ್ದೇವೆ. ನಿವೇದಿತಾ ಲಕ್ಷ್ಮಿಯಾಗಿ, ವಿಶಾಖ ನಾರಾಯಣನಾಗಿ ಪೂಜಿಸಲ್ಪಟ್ಟು ಅವನಿಗೆ ತಂದೆ ತಾಯಿಗಳು ವಿವಾಹವನ್ನು ಮಾಡಿಕೊಟ್ಟರು. ಹಾಗೆಯೇ ಈ ತಂದೆ ತಾಯಿಗಳು ತಮ್ಮ ಮಗಳಿಗೆ ಯಾವ ರೀತಿಯಾಗಿರ್ತಕ್ಕಂತಹ ವರ ಬೇಕು ಎನ್ನುವಂತಹದ್ದನ್ನು ವಿಚಾರ ಮಾಡ್ತಾರೆ.
ತಂದೆಗೆ ತನ್ನ ಅಳಿಯ ಬಹುಶ್ರುತನಾಗಿರಬೇಕು, ಬಹಳಷ್ಟು ಜನರಲ್ಲಿ ಒಳ್ಳೆಯವಂತ ಹೇಳ್ಕೊಳ್ಬೇಕು, ಅಂತಹ ಹುಡುಗನನ್ನು ನಾನು ಹುಡುಕಬೇಕು. ತಾಯಿ ಮಾತಾ ವಿತ್ತ ಪಿತಾ ಶ್ರುತಂ, ತಾಯಿ ತನ್ನ ಮಗಳ ಮನೆಯಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂತಹ ಐಶ್ವರ್ಯ ಇದೆಯೋ, ಅವಳ ಮುಂದಿನ ಜೀವನಕ್ಕೆ ಬೇಕಾಗುವಷ್ಟು ಐಶ್ವರ್ಯಗಳೆಲ್ಲ ಇದೆಯೋ ಎನ್ನುವಂತಹದ್ದನ್ನು ವಿಚಾರ ಮಾಡ್ತಾಳೆ. ಬಾಂಧವ ಕುಲಮಿಚ್ಛಂತಿ, ಅವರ ಬಂಧು ಬಾಂಧವರು, ಈ ಹೆಣ್ಣಿನ ಎಲ್ಲ ಬಂಧು ಬಾಂಧವರು ವಿಚಾರ ಮಾಡ್ತಾರಂತೆ, ಇವರ ಕುಲ ಹೇಗಿದೆ, ಒಳ್ಳೆಯ ಕುಲಕ್ಕೆ ನಾವು ಕೊಡ್ತಾ ಇದ್ದೇವೆ ಏನು ವಿಚಾರ ಮಾಡ್ತಾರೆ. ಮೃಷ್ಟಾನ್ನ ಮಿತರೇ ಜನಾಹ, ಬಂದಿರತಕ್ಕಂತಹ ಎಲ್ಲ ಜನರು ಆ ಮದುವೆಯ ಮನೆಯಲ್ಲಿ ಕೊಟ್ಟಿರ್ತಕ್ಕಂತಹ ಸವಿಯೂಟವನ್ನ ಸವಿದು ದಂಪತಿಗಳು ನೂರು ಕಾಲ ಬಾಳಲಿ ಎನ್ನುವಂತಹ ಇಚ್ಛೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಇವತ್ತಿನ ಪ್ರಕೃತ ಸಂದರ್ಭದಲ್ಲಿ ರವಿ ಹೆಗಡೆಯವರು ತಮ್ಮ ಮಗಳನ್ನ ವಿಚಾರ ಮಾಡಿ ವಿಶಾಖ ಎನ್ನುವಂಥ ಹುಡುಗ ಅನುರೂಪನಾಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ, ಮಗಳೂ ಸಹ ಅದನ್ನೇ ಆಶೆ ಮಾಡ್ತಾಳೆ, ಹೆಣ್ಣು ಸಹ ತನ್ನ ಗಂಡ ಹೇಗಿರಬೇಕು, ಅನುರೂಪನಾಗಿದ್ದಾನೋ ಹೇಗೆ ಎನ್ನುವಂತಹದ್ದನ್ನ ಕೇಳಿ ತಿಳ್ಕೊಳ್ತಾಳಂತೆ. ಅದೇ ರೀತಿಯಾಗಿ ಅನುರೂಪನಾಗಿರತಕ್ಕಂತಹ ವಿಶಾಖನನ್ನ ನೀವು ಆರಿಸಿ ಶಾಸ್ತ್ರದಲ್ಲಿ ವಿಧಿಯಲ್ಲಿ ಏನೇನು ಹೇಳಿದ್ದಾರೋ ಅದೇ ರೀತಿಯಾಗಿ ಹುಡುಗಿಯನ್ನ ಅವನ ಕೈಯಲ್ಲಿ ಒಪ್ಪಿಸಿದ್ದೀರಿ. ಒಪ್ಪಿಸುವಾಗ ಮಗಳಿಗೆ ನೀವು ಒಂದು ಕಿವಿ ಮಾತನ್ನು ಹೇಳ್ತೀರಿ, ಧರ್ಮೇಚ ಅರ್ಥೇಚ ಕಾಮೇಚ ನಾಚಿತರಿತವ್ಯ ಇಯಂ ಹೇಳಿ ಅವನಿಗೆ, ಹುಡುಗನಿಗೆ ನೀವು ಬೋಧನೆಯನ್ನು ಮಾಡ್ತೀರಿ. ಧರ್ಮದಿಂದಲೂ ಅರ್ಥದಿಂದಲೂ ಕಾಮದಿಂದಲೂ ಅದನ್ನ ಅತಿಕ್ರಮಿಸಬಾರದು. ಅತಿಕ್ರಮಿಸಬಾರದು ಅಂದ್ರೆ ಹೇಗೆ? ನೀವಿಬ್ಬರು ಅದನ್ನೆಲ್ಲ ವಿಚಾರ ಮಾಡಿಕೊಂಡು ಧರ್ಮದಲ್ಲಿ ಮತ್ತು ಅರ್ಥದಲ್ಲಿ ಕಾಮದಲ್ಲಿ ನೀವಿಬ್ಬರೂ ಒಡಗೂಡಿಕೊಂಡು ವಿಚಾರ ಮಾಡಿಕೊಂಡು ನಿಮ್ಮ ಜೀವನವನ್ನು ಸಾಗಿಸಬೇಕು ನೀವು ಅಂತ ಅವನಿಗೆ ಹೇಳಿದ್ದೀರಿ. ಹುಡುಗನೂ ಸಹ ನಾತಿಚರಾಮಿ ಅಂತ ಹೇಳಿದ್ದ, ನಾನು ಅತಿಕ್ರಮಿಸುವುದಿಲ್ಲ, ಅದನ್ನ ನನ್ನ ಪತ್ನಿಯೊಟ್ಟಿಗೆ ವಿಚಾರ ಮಾಡಿ ನಾ ಎಲ್ಲ ಕರ್ಮಗಳನ್ನು ನೆರವೇರಿಸಿಕೊಳ್ತೇನೆ ಅಂತ ಹೇಳಿದ್ದಾನೆ. ಹಾಗೆ ಮಿತ್ರೋಸಿ ಎನ್ನುವಂತಹ ಶಬ್ದವನ್ನು ನೀವು ಉಪದೇಶ ಮಾಡಿದ್ದೀರಿ. ಈ ನನ್ನ ಮಗಳನ್ನು ನಿನಗೆ ಕೊಡ್ತಾ ಇದ್ದೇನೆ, ನೀವು ಮಿತ್ರರಾಗಿ ಬಾಳಬೇಕು ಅಂದ್ರೆ ಅನ್ಯೋನ್ಯ ದಾಂಪತ್ಯ ಜೀವನದಿಂದ ನಿಮ್ಮ ಸುಖಮಯ ದಾಂಪತ್ಯ ಜೀವನ ಆಜೀವ ಪರ್ಯಂತರವಾಗಿ ಇರಬೇಕು ಎನ್ನುವಂತಹ ಆಶಾಸ್ಯವನ್ನು ಹೊಂದಿ ಇವತ್ತು ನೀವು ವಿವಾಹವನ್ನು ಮಾಡಿಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ಅನೇಕರು ಇದಕ್ಕೆಲ್ಲ ಸಾಕ್ಷಿಗಳಾಗಿದ್ದಾರೆ. ಅಲ್ಲಿ ವಿವಾಹ ಮಾಡಿಕೊಟ್ಟ ಮೇಲೆ ಆ ಕನ್ಯೆಗೆ ಬಹುತರವಾಗಿರತಕ್ಕಂತಹ ಒಂದು ಜವಾಬ್ದಾರಿ ಎನ್ನುವಂತಹದ್ದು ಬರುತ್ತದೆ.
ಮನೆಯಲ್ಲಿ ಹುಟ್ಟಿರತಕ್ಕಂತಹ ಹುಡುಗನಿಗೆ ಒಂದು ಜವಾಬ್ದಾರಿ ಮಾತ್ರ ಇರ್ತದೆ, ತನ್ನ ಮನೆಯನ್ನು ಹೇಗೆ ಬೆಳೆಸಬೇಕು, ತಾನು ಹೇಗೆ ಬೆಳೆಯಬೇಕು, ನಾನು ಎಲ್ಲರಲ್ಲಿ ಎಲ್ಲರೊಟ್ಟಿಗೆ ಹೇಗೆ ಇರಬೇಕು ಎನ್ನುವಂತಹದಷ್ಟನ್ನೇ ಅವನು ವಿಚಾರ ಮಾಡ್ತಾನೆ. ಆದರೆ ಹೆಣ್ಣಿಗೆ ಹಾಗಲ್ಲ, ಎರಡು ತರವಾಗಿರ್ತಕ್ಕಂತಹ ಜವಾಬ್ದಾರಿ ಇದೆ ಅವಳಿಗೆ. ಒಂದು, ತಾನು ಹುಟ್ಟಿರತಕ್ಕಂತಹ ಮನೆಯನ್ನು ಬೆಳಗಬೇಕು. ಆ ಮನೆಯನ್ನು ಬೆಳಗುವುದರೊಟ್ಟಿಗೆ ತನ್ನ ತಾಯಿಯ ಮನೆಯ ಎಲ್ಲ ರೀತಿಯ ಅಭ್ಯುದಯವನ್ನು ನಾನು ಕಾಣಬೇಕು ಎನ್ನುವಂತಹ ಆಶೆಯನ್ನು ಅವಳು ಹೊಂತಾಳಂತೆ. ಹಾಗಾಗಿ ಈ ವಿವಾಹ ಪ್ರಕರಣದಲ್ಲಿ ವಧುವಿಗೆ ವಿಶೇಷವಾಗಿರತಕ್ಕಂತಹ ಸ್ಥಾನವನ್ನು ಕೊಟ್ಟು, ವಧು ಮನೆಯಲ್ಲಿ ಹುಕ್ಕುವಾಗ ಇಹ ಗಾವ ಪ್ರಜಾಯತ್ವಮಿಹಾಶ್ವ ಇಹ ಪುರುಷಾಃ ಇಹೋ ಸಹಸ್ರ ದಕ್ಷಿಣೋಪಿ ಪೂಷಾ ನಿಷೀದತು. ಹೇ ಪೂಷ, ಪೂಷ ಎನ್ನುವಂತಹ ದೇವತೆಯನ್ನ ಪ್ರಾರ್ಥನೆ ಮಾಡ್ತಾಳೆ. ಈ ಮನೆಯಲ್ಲಿ ಇಹ ಗಾವ ಪ್ರಜಾಯಧ್ವಮಿಹಾಶ್ವ ಇಹ ಪುರುಷಾಃ, ಗೋ ಸಂಪತ್ತಿ ಬೆಳೆಯಲಿ, ಪಶು ಸಂಪತ್ತಿ ಬೆಳೆಯಲಿ, ನನಗೆ ಬೇಕಾಗಿರ್ತಕ್ಕಂತಹ ಸಂಪತ್ತುಗಳ ವೃದ್ಧಿಯಾಗಲಿ, ಹಾಗೆಯೇ ಪ್ರಜಾ ಸಂಪತ್ತನ್ನು ನೀನು ಕೊಡು ಎನ್ನುವಂಥ ಮಾತನ್ನ ಹೇಳಿಕೊಂಡು ಈಗಾಗಲೇ ನಿವೇದಿತಾ ಎನ್ನುವ ಹುಡುಗಿ ಮನೆಯ ಒಳಗೆ ಹೋಗಿದ್ದಾಳೆ. ಈ ಮನೆ ಬೆಳಗಬೇಕು, ಮನೆಯಲ್ಲಿ ಆಚಂದ್ರಾರ್ಕವಾಗಿ ಸತ್ಸಂತಾನಗಳು ಬೆಳೆದು ಬರಬೇಕು. ಆ ರೀತಿಯಾಗಿ ನಾವು ನೀವು ಎಲ್ಲವರೂ ಆಶಿಸೋಣ. ದಂಪತಿಗಳಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ರವಿ ಹೆಗಡೆಯವರು ಮತ್ತು ಮುಕ್ತಾ ಎನ್ನುವ ದಂಪತಿಗಳು ತಮ್ಮ ಮಗಳನ್ನ ತಿರುಮಲೇಶ್ವರ ಮತ್ತು ಕಮಲಾ ಎನ್ನುವ ದಂಪತಿಗಳಿಗೆ ಕೈ ಎತ್ತಿ ಕೊಡ್ತಾ ಇದ್ದಾರೆ. ಬನ್ನಿ ನೀವು ಬನ್ನಿ, ನೀವು ಬನ್ನಿ, ಮತ್ತೆ ಯಾರು ಹಿರಿಯರು ರವಿ ಹೆಗಡೆಯವರು ಮತ್ತು ಮುಕ್ತಾ ದಂಪತಿಗಳು, ಈ ಮಗಳು ಇನ್ನು ಮುಂದೆ ನಿಮ್ಮನೆ ಮಗಳು, ಆ ರೀತಿಯಲ್ಲಿ ಬಾಳಿಸ್ಕೊಂಡು ಹೋಗಬೇಕು ಎನ್ನುವಂತಹ ಭಾವನೆಯನ್ನು ಅವರು ಹೊಂದಿದರು. ಹಾಗೆಯೇ ತಿರುಮಲೇಶ್ವರ ಮತ್ತು ಕಮಲಾ ಎನ್ನುವ ದಂಪತಿಗಳು ಸಹ ನಾವು ಸಹ ಮಕ್ಕಳನ್ನ ಹೆತ್ತು ಅವರಿಗೆ ಏನೇನು ವಿದ್ಯೆಯನ್ನು ಕೊಡಬೇಕು ಅದನ್ನೆಲ್ಲ ಕೊಟ್ಟಿದ್ದೇವೆ. ನಿಮ್ಮನೆಯ ಮಗಳನ್ನ ನಮ್ಮ ಮಗಳು ಎನ್ನುವಂತಹ ಭಾವನೆಯಿಂದ ಮುಂದಿನ ದಿವಸದಲ್ಲಿ ನಾವು ಬೆಳೆಸ್ಕೊಂಡು ಹೋಗ್ತೇವೆ. ಮನೆಯಲ್ಲಿ ಎಲ್ಲ ರೀತಿಯ ಅಭ್ಯುದಯಕ್ಕೆ ನಾವೆಲ್ಲರೂ ಕೂಡು ಕುಟುಂಬದವರು, ಅದನ್ನು ಮುಂದೆಯೂ ಸಹ ನಡೆಸ್ಕೊಂಡು ಹೋಗ್ತೇವೆ ಎನ್ನುವಂತಹ ಆಶ್ವಾಸನೆಯನ್ನು ನೀಡಿದ್ದೇವೆ. ಒಳ್ಳೆಯದಾಗಲಿ. ಒಳ್ಳೆಯದಾಗಲಿ. ಕೈ ಎತ್ಕೊಳ್ಳಿ, ಕೈ ಎತ್ಕೊಳ್ಳಿ.
ಹಿತವರೆಂದು ನಂಬಿವಳ ನಿಮ್ಮ ಕರಗುಣವ
ಬಾಳಿಗದು ಭೂಷಣ
ಬಿಡಬೇಡ
ಸದ್ಗುಣ
ಬಾಳಿಗದು ಭೂಷಣವು. ಉಡುಗೆ ತೊಡಿಗೆಗಳೆಲ್ಲ ದೇಹ ಶೃಂಗಾರವು, ಉಡುಗೆ ತೊಡಿಗೆಗಳೆಲ್ಲ ದೇಹ ಶೃಂಗಾರವು. ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣವು. ಸತ್ಯ ಧರ್ಮಗಳೆಂದು ದೃಷ್ಟಿ ಕಣ್ಣೊಳಗಿರಲಿ, ಸತ್ಯ ಧರ್ಮಗಳೆರಡು ದೃಷ್ಟಿ ಕಣ್ಣೊಳಗಿರಲಿ. ಉತ್ತಮರ ಉಪದೇಶ ವಾಣಿ ಕಿವಿಯೊಳಗಿರಲಿ, ಉತ್ತಮರ ಉಪದೇಶ ವಾಣಿ ಕಿವಿಯೊಳಗಿರಲಿ. ಸತ್ಯವೀರ ಸದ್ಗುಣವ ಬಾಳಿಗದು ಭೂಷಣವು. ಉಡುಗೆ ತೊಡಿಗೆಗಳೆಲ್ಲ ದೇಹ ಶೃಂಗಾರವು. ಕಳ್ಳನ ವಿಚಾರ ಚಂದ್ರ ಮೂಡುತ್ತಲಿರಲಿ, ಜ್ಞಾನ ಜ್ಯೋತಿಯ ಬೆಳಗು ದಾರಿ ತೋರುತ್ತಲಿರಲಿ. ಬಿಡಬೇಡ ಸದ್ಗುಣವ, ಬಾಳಿಗದು ಭೂಷಣ. ತೋಡಿಗೆಗಳೆಲ್ಲ ದೇಹ ಶೃಂಗಾರವು. ದುರುಳ ಸಂಗವು ಬೇಡ, ಸುಳ್ಳನಾಡಲು ಬೇಡ, ದುರುಳ ಸಂಗವು ಬೇಡ, ಸುಳ್ಳನಾಡಲು ಬೇಡ, ಯಾರಲ್ಲೂ ಹಗೆ ಬೇಡ, ಪರರ ನಿಂದಿಸಬೇಡ,
ರಾಜಣ್ಣ ಗೀತಾ ಇಲ್ವಾ? ಗೀತಿದ್ದೇನೆ ಗೀತಾ ಇಲ್ಲೇ ಇದೆ ರಾಜಣ್ಣ, ಇಲ್ಲೇ ಇದೆ, ಬಾ.
ನಿಂದಿಸಬೇಡ, ಬಿಡಬೇಡ ಸದ್ಗುಣವ, ಬಾಳಿಗದು ಬೇಡ ಸದ್ಗುಣವ ಬಾಳಿಗದು
ಬಲ್ಲಿದವ ನಾನೆಂಬ ಹೆಮ್ಮೆಯೆಂದಿಗೂ ಬೇಡ, ಬಿಡಬೇಡ ಸದ್ಗುಣವ ಬಾಳಿದದು ಭೂಷಣವು.
ಆಯ್ ಬಂದ್ರೆ ಬಂದು ಎಷ್ಟು ಹಾಡು ಹೇಳ್ತಿದ್ದು.
ಉಡಿಗೆ ತೋಡಿಗೆಗಳೆಲ್ಲ ದೇಹ ಶೃಂಗಾರವು. ತಂದೆ ಮನವ ನೋಯಿಸಬೇಡ, ಅತ್ತೆ ಮಾವರಿಗೆಂದು ನೋವ ನೀ ಕೊಡಬೇಡ, ನರಜನ್ಮ ಬಿಡಬೇಡ. ಉಡಿಗೆ ತೋಡಿಗೆಗಳೆಲ್ಲ ದೇಹ ಶೃಂಗಾರವು, ಉಡಿಗೆ ತೋಡಿಗೆಗಳೆಲ್ಲ ದೇಹ ಶೃಂಗಾರವು.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.